tula rashi. ತುಲಾರಾಶಿಯವರಿಗೆ ಅಚಾನಕ್ ಅನಿರೀಕ್ಷಿತವಾದ ಧನಲಾಭ, ಆರ್ಥಿಕ ಪ್ರಗತಿ, ದೂರ ಸ್ಥಳ ಪ್ರಯಾಣ, ಅವಿವಾಹಿತರಿಗೆ ವಿವಾಹದ ಚಿಂತನೆ. ಅದಲ್ಲದೆ ನೀವು ಕರ್ಮಕ್ಷೇತ್ರದಲ್ಲಿ ಹೊಸ ಆಯಾಮವನ್ನು ಜೋಡಿಸುವುದರಿಂದ ಪ್ರಶಂಸೆಗೆ ಕ ಪಾತ್ರರಾಗ್ತೀರ. ತುಲಾರಾಶಿಯವರಿಗೆ ಈ ದಿನ ವ್ಯಾಪಾರಿಗಳಿಗೆ ಒಳ್ಳೆಯ ಲಾಭಪ್ರದವಾದಂತಹ ಯಾವುದೋ ಹೊಸ ವಸ್ತುಗಳಿಂದ ಲಾಭದಾಯಕವಾದ ದಿನ. ಇನ್ನು ಬಿಲ್ಡಿಂಗ್ ಕೆಲಸ ಮಾಡುವವರಿಗೆ ಈ ದಿನ ಬಡ್ತಿ ಯೋಗ, ಪ್ರಮೋಷನ್ಗಳು ಉಂಟಾಗುವ ಸಾಧ್ಯತೆ ಇದೆ. ಇನ್ನು ಸ್ವಯಂಕೃತ ಉದ್ಯೋಗ ಮಾಡುವವರಿಗೆ ಬಹಳ ದಿನದಿಂದ ನಿರೀಕ್ಷೆ ಮಾಡಿದಂತಹ ಸಂಪತ್ತು ಪ್ರಾಪ್ತವಾಗುವಂತಹ ಸಾಧ್ಯತೆ ಇದೆ. ಭೂ ಸಂಬಂಧಪಟ್ಟ ವ್ಯಾಜ್ಯದಿಂದ ಮುಕ್ತಿಯಾಗುವ ಲಕ್ಷಣಗಳಿದೆ. ತುಲಾರಾಶಿಯವರಿಗೆ ಬಹುತೇಕವಾಗಿ ಶುಭ. ಈ ದಿನ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಇರುವುದರಿಂದ ಪ್ರಯತ್ನ ಮಾಡಿ. ತಾವು ಮಾಡಬೇಕಾದ ಈ ದಿನದ ದೈವಿಕ ಆರಾಧನೆ ಗಣಪತಿ ಆರಾಧನೆಯನ್ನು ಮಾಡಿ, ಹಾಗೆ ದುರ್ಗಾ ಪರಮೇಶ್ವರಿ ದೇವರ ಸೇವೆಯನ್ನು ಮಾಡಿ. ವೃಶ್ಚಿಕ ರಾಶಿ. ನಿಮ್ಮ ರಾಶಿಗೆ ಈ ದಿನ ಬಹಳ ಚೆನ್ನಾಗಿರುವಂತಹ ದಿನ. ನೀವು ಸಮಯಕ್ಕೆ ಮಹತ್ವ ಕೊಡಿ, ಜಡತ್ವದಿಂದ ದೂರವಾಗುವಿಕೆ, ಸಾಧನೆಗೆ ಮಹತ್ವವನ್ನು ಕೊಡುವಿಕೆ, ಮಾಡುವ ಕರ್ತವ್ಯದಲ್ಲಿ ನಿಮ್ಮನ್ನು ನೀವು ಪೂರ್ಣವಾಗಿ ತೊಡಗಿಸಿಕೊಳ್ಳುವ ಪ್ರಯತ್ನ ಮಾಡಿದ್ದೇ ಆದರೆ ಒಳ್ಳೆಯ ದಿನ. ಆರ್ಥಿಕ ಸ್ಥಿತಿಯ ಪ್ರಗತಿ, ವ್ಯಾಪಾರದಲ್ಲಿ ಅಭಿವೃದ್ಧಿ, ಹೊಸ ಉದ್ಯೋಗ ಪ್ರಾಪ್ತಿಯಾಗುವ ದಿನ. ಅವಿವಾಹಿತರಿಗೆ ನಿಮ್ಮ ಒಂದು ವಿಶಿಷ್ಟವಾದ ಗುಣದಿಂದ ಸಾರ್ವತ್ರಿಕವಾಗಿ ಮನ್ನಣೆಗಳನ್ನು ದೊರಕುವಂತಹ ಸಾಧ್ಯತೆ, ಚೆನ್ನಾಗಿರುವಂತಹ ದಿನ. ದಿನವನ್ನು ಚೆನ್ನಾಗಿ ಮಾಡಿಕೊಳ್ಳುವ ಪ್ರಯತ್ನ ನಿಮ್ಮ ಕೈಯಲ್ಲಿದೆ. ತಾವು ಮಾಡಬೇಕಾದಂತಹ ದೇವತಾ ಪ್ರಾರ್ಥನೆ, ವಿಶೇಷವಾಗಿ ದುರ್ಗಾ ಪ್ರಾರ್ಥನೆ ಮಾಡಿ. ಶನಿದೇವರಿಗೆ ಎಳ್ಳೆಣ್ಣೆಯನ್ನು ಕೊಟ್ಟು ಶನಿ ಪೂಜೆಯನ್ನು ಮಾಡುವ ಪ್ರಯತ್ನ ಮಾಡಿ. ಅಥವಾ ವೃದ್ಧಾಪ್ಯದವರಿಗೆ ಅಜ್ಜಿಯ ಅಜ್ಜ ಇದ್ದರೆ, ತಂದೆ ತಾಯಿಗಳು ಇದ್ದರೆ ಅವರಿಗೆ ಇಷ್ಟವಾದ ವಸ್ತ್ರವನ್ನು ಕೊಟ್ಟು ಪ್ರೀತಿಯನ್ನು, ಆಶೀರ್ವಾದವನ್ನು ಪಡೆಯಿರಿ. ಧನುರ್ರಾಶಿ. ನಿಮ್ಮ ರಾಶಿಗೆ ಈ ದಿನ ಲಾಭ ಮತ್ತು ನಷ್ಟ ಸಮವಾಗಿರುವಂತಹ ದಿನ. ಮಾನಸಿಕ ಖಿನ್ನತೆಯಿಂದ ದೂರವಾಗಿ ಲಾಭಪ್ರದವಾದಂತಹ ವಿಚಾರದ ಅನುಭವವನ್ನು ಪಡೆಯುವ ಯೋಗ ಉಂಟಾಗುತ್ತೆ. ಈ ದಿನ ವಿಶೇಷವಾಗಿ ವಾಹನ ಚಾಲಕರಿಗೆ ನಿಮ್ಮ ಸಾಧನೆಗೆ ನಿಮಗೆ ಪ್ರಶಂಸೆ ದೊರಕುವಂಥ ಸಾಧ್ಯತೆ ಇದೆ. ವಾಣಿಜ್ಯ ವ್ಯವಹಾರದಲ್ಲಿ ಕೆಲಸ ಮಾಡುವವರಿಗೆ ಆರ್ಥಿಕ ಸ್ಥಿತಿಯ ಪ್ರಗತಿ ಕಾಣುವ ಸಾಧ್ಯತೆ ಇದೆ. ಇನ್ನು ರಕ್ಷಣಾ ಇಲಾಖೆಯಲ್ಲಿ ಕೆಲಸ ಮಾಡುವ ಪೊಲೀಸ್ ಇಲಾಖೆ, ಇವರಿಗೆ ನಿಮ್ಮ ಸಾಧನೆಗೆ ಪ್ರಶಂಸೆ, ಕೀರ್ತಿ ದೊರಕುವಂಥ ಸಾಧ್ಯತೆ ಇದೆ. ಆದರೆ ವಿವಾದ, ಮನಸ್ತಾಪ, ಕಲಹಾದಿಗಳೂ ಉಂಟಾಗುತ್ತೆ. ಇದರಿಂದಾಗಿ ಸಮಾಧಾನವಾಗಿ ಕರ್ತವ್ಯಕ್ಕೆ ಮಹತ್ವವನ್ನು ಕೊಟ್ಟರೆ ಇಷ್ಟಾರ್ಥ ಸಿದ್ಧಿ. ಧನುರಾಶಿಯವರು ಈ ದಿನ ಮಾಡಬೇಕಾದ ದೇವರ ಸ್ಮರಣೆ, ವಿಶೇಷವಾಗಿ ಸೂರ್ಯನಾರಾಯಣ ದೇವರ ಪ್ರಾರ್ಥನೆ ಮಾಡಿ, ಆದಿತ್ಯ ಹೃದಯ ಪಾರಾಯಣ ಮಾಡಿ, ಇಷ್ಟಾರ್ಥ ಸಿದ್ಧಿ. ಮಕರ ರಾಶಿ. ನಿಮ್ಮ ರಾಶಿಗೆ ಈ ದಿನ ಸ್ವಲ್ಪ ಜಾಗ್ರತೆ. ಎಂಟನೇ ಸ್ಥಾನದಲ್ಲಿ ಚಂದ್ರನು ಸಂಚರಿಸ್ತಾ ಇರುವಾಗ ಪ್ರಯತ್ನಗಳೆಲ್ಲ ನಿಧಾನಗತಿಯಾಗುವುದು. ಲಾಭ ಇಷ್ಟು ಅಂತ ನೀವು ಬಯಸಿದ್ದು ಅಂತಿಮದಲ್ಲಿ ಅದು ಕಡಿಮೆಯಾಗಿ ಹೋಗುವುದು, ಅಥವಾ ಕಾರಣವಿಲ್ಲದೆ ಕಲಹಾದಿಗಳು ಸಂಭವಿಸುವುದು. ನಾಲ್ಕರಲ್ಲಿ ಕುಜನಿರುವುದರಿಂದ ಪ್ರಯಾಣದಲ್ಲಿ ಜಾಗ್ರತೆಯನ್ನು ಮಾಡಿ. ಅದಲ್ಲದೆ ಭೂ ಸಂಬಂಧಪಟ್ಟ ವ್ಯವಹಾರ ಮಾಡುವವರು ಸ್ವಲ್ಪ ಪತ್ರದಲ್ಲಿ ಸತ್ಯತೆಯನ್ನು ತಿಳಿದು ವ್ಯವಹಾರ ಮಾಡಿ. ಅಥವಾ ಮನೆಯಲ್ಲಿ ಮಾತಾ ಪಿತೃಗಳು ಸಹೋದರರೊಂದಿಗೆ ಕಾರಣವಿಲ್ಲದೆ ಕಿರಿಕಿರಿಗಳು ಸಂಭವಿಸುವ ಸಾಧ್ಯತೆ, ಸಮಾಧಾನವಾಗಿರಿ. ಈ ದಿನ ಮಕರ ರಾಶಿಯವರಿಗೆ ಮಿಶ್ರಪ್ರದವಾದ ಫಲ. ಈ ದಿನ ಮೌನ ಪರಿಹಾರ, ವಿಶೇಷವಾಗಿ ಶನಿದೇವರ ಸೇವೆ ಮಾಡಿ ಉತ್ತಮ ಫಲ. ಕುಂಭರಾಶಿ. ಸಪ್ತಮ ಭಾವದಲ್ಲಿ ಚಂದ್ರ ಸಂಚಾರ, ಸುಖಭೋಗಾದಿಗಳು, ಬಹಳ ದಿನದಿಂದ ದಾಂಪತ್ಯದಲ್ಲಿ ಕಿರಿಕಿರಿಯಿಂದ ಮುಕ್ತವಾಗುವಂತಹ ಸಾಧ್ಯತೆ, ಅಥವಾ ಸರ್ಕಾರದ ಮೂಲದಿಂದ ಪ್ರಾಪ್ತವಾಗಬೇಕಾದ ದಾಖಲಾತಿಗಳು ನಿಮಗೆ ಕೈಗೆ ಸಿಗುವಂತಹ ಸಾಧ್ಯತೆ, ಹೊಸ ವ್ಯವಹಾರವನ್ನು ಪ್ರಾರಂಭ ಮಾಡುವಂತಹ ಸಾಧ್ಯತೆ, ಅಥವಾ ನೀವು ಉದ್ಯೋಗ ಮಾಡುವ ಆಫೀಸ್ ಅಭಿವೃದ್ಧಿಗೊಳಿಸುವಂತಹ, ಅಥವಾ ಮನೆಗೆ ಬೇಕಾದ ಅಲಂಕಾರಿಕ ವಸ್ತುಗಳನ್ನು ಪಡೆದು ತರುವಂತಹ ಈ ಯೋಗಾದಿಗಳು ಕುಂಭರಾಶಿಯವರಿಗೆ ಈ ದಿನ ಇದೆ. ಅಧಿಕ ಶ್ರಮಪಟ್ಟರೆ ಒಳ್ಳೆಯ ಲಾಭ. ರಾಶಿಯಲ್ಲಿ ಶನಿ ಇರುವುದರಿಂದ ಸ್ವಲ್ಪ ದೈಹಿಕ ಆರೋಗ್ಯ, ಬೆನ್ನು ನೋವು, ಕೈಕಾಲು ನೋವುಗಳು ಉಂಟಾಗಬಹುದು, ಅಥವಾ ಮಾಡುವುದರಲ್ಲಿ ಅಲಸ್ಯಗಳು ಕಾಣಬಹುದು. ಇದಕ್ಕೆಲ್ಲ ಹೆಚ್ಚಿನ ಶನಿದೇವರ ಪ್ರಾರ್ಥನೆಯನ್ನು, ಸೂರ್ಯನಾರಾಯಣ ದೇವರ ಆರಾಧನೆಯಿಂದ ಒಳ್ಳೆಯ ಫಲ. ಮೀನರಾಶಿ. ಸಾಲದಿಂದ ಮುಕ್ತವಾಗುವ ಯೋಗ, ಕೋರ್ಟು ಕಚೇರಿ ವ್ಯಾಜ್ಯದಿಂದ ಮುಕ್ತವಾಗುವಂತಹ ಯೋಗ. ನೀವು ಮನೆಯನ್ನು ಬದಲಾಯಿಸಿಕೊಳ್ಳಬೇಕು ಅಂತ ಹೇಳುವ ಚಿಂತನೆ ತಿಳಿದು ವ್ಯವಹಾರ ಮಾಡಿ. ಆರ್ಥಿಕ ಸ್ಥಿತಿಯಲ್ಲಿ ಅಷ್ಟೇನು ಶುಭಪ್ರದವಾಗಿ ಇಲ್ಲದಿದ್ದರೂ ನಷ್ಟ ಅಂತೂ ಇಲ್ಲ. ಸ್ವಯಂಕೃತ ಉದ್ಯೋಗ ಮಾಡುವವರಿಗೆ ಈ ದಿನ ಕಾರ್ಯಕ್ಷೇತ್ರದಲ್ಲಿ ನಿಮ್ಮಷ್ಟಕ್ಕೆ ನೀವು ಮಾಡುವ ಕರ್ತವ್ಯಗಳು ಚೆನ್ನಾಗಿರುತ್ತೆ. ಈ ದಿನ ಮೀನರಾಶಿಯವರಿಗೂ ಸಹ ಶುಭ ಅಶುಭಾದಿಗಳು, ಅಶುಭಗಳು ಕಡಿಮೆ ಆಗಿರುತ್ತೆ, ಶುಭ ಜಾಸ್ತಿ ಆಗಿರುತ್ತೆ, ಮಿಶ್ರಪ್ರದವಾದ ಫಲ ಇರುತ್ತೆ. ತಾವು ನಾಗದೇವರ ಪ್ರಾರ್ಥನೆಯನ್ನು ರಾಶಿಯಲ್ಲಿ ರಾಹು ಇರುವುದರಿಂದ, ಅದರ ಸಪ್ತಮ ಭಾವದಲ್ಲಿ ಕೇತು ಇರುವುದರಿಂದ ಗಣಪತಿಯ ಆರಾಧನೆಯನ್ನು ಮಾಡುವುದರಿಂದ ಇಷ್ಟಾರ್ಥ ಸಿದ್ಧಿಯಾಗುತ್ತೆ.